ಇದು ಏರ್ ಏನಿದೆಲ್ಲ ಸರ್, ಇದು 15 ಫೀಟ್ ವರೆಗೂ ಹೋಗುತ್ತೆ. ನಾವು ಮೇಲೆ ಕೆಳಗಡೆ ಇದನ್ನ ಮ್ಯಾನುವಲಿ ಮಾಡ್ಕೋಬೇಕಾಗತ್ತೆ. ಇದು ಒಂದು ರೂಮಿಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಇದು 5ರಿಂದ 6 ಕೆಜಿ ಕೂಲರ್ ಇರುತ್ತೆ. ಇಡೀ ನಿಮ್ಮ ಕುಟುಂಬದ ಸದಸ್ಯರಿಗೆ ಕೂಲ್ ಮಾಡಕ್ಕೆ ಕೇವಲ 2700 ರೂಪಾಯಿಗೆ ಕೊಡ್ತಾ ಇದೀವಿ ಈ ಕೂಲರ್. ಇಷ್ಟೊಂದು ಕಡಿಮೆ ರೇಟಲ್ಲಿ ಯಾರು ಕೊಡ್ತಾರೆ? ಬನ್ನಿ. ಹಾಯ್ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಮ್ಮ ಪ್ರಗತಿ ಹೋಮ್ ಅಪ್ಲಯನ್ಸ್ಗೆ ಸ್ವಾಗತ. ನಾನು ನಿಮ್ಮ ಹಸನ್ ಮಾತಾಡ್ತಾ ಇದ್ದೀನಿ ಪ್ರಗತಿ ಹೋಮ್ ಅಪ್ಲಯನ್ಸ್ ಇಂದ. ಸೊ ಇವತ್ತು ನಾನು ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ, ಇದು ಬಂದ್ಬಿಟ್ಟು ಬ್ಲೋವರ್ ಕೂಲರ್. ಇದು ಈ ಬ್ಲೋವರ್ ಕೂಲರು ಎಲ್ಲರೂ ಮನೆಗೆ ಬೇಕಾಗುವಂಥ ಕೂಲರ್ ಇದು. ಇದು ಪ್ರತಿಯೊಂದು ಫ್ಯಾಮ್ಲಿಗೆ ಯೂಸ್ ಆಗುವಂಥ ಕೂಲರ್ ಇದು.
ಸರ್, ಇದ್ರ ಸ್ಪೆಷಾಲಿಟಿ ಏನು?
ಸರ್, ಇದ್ರ ಸ್ಪೆಷಾಲಿಟಿ ನೋಡಿ, ಈ ಕೂಲರ್ ಬಂದ್ಬಿಟ್ಟು ಒಂದು 5ರಿಂದ 6 ಕೆಜಿ ವೇಟ್ ಇರುತ್ತೆ ಇದು. ಸೊ ಇದಕ್ಕೆ ಬಂದ್ಬಿಟ್ಟು ನೀವು ಒಂದು 15 ಲೀಟ್ರ್ ವಾಟರ್ ಕೆಪಾಸಿಟಿ ಇರುತ್ತೆ. ಇದ್ರ ಹಿಂದ್ಗಡೆ ಇಲ್ಲಿ ನೀವು ನೀರು ಹಾಕಬೇಕು. ಸೊ ಇದ್ರ ಒಳಗಡೆ ಒಂದು 15 ಲೀಟ್ರ್ ನೀರು ಹಾಕಿದ್ರೆ ಅಂತಂದ್ರೆ ಅದನ್ನು ನಿಮಗೆ ಒಂದು 2 ದಿನ ಬರುತ್ತೆ, 2 ಫುಲ್ ನೈಟ್ ಬರುತ್ತೆ ಅದು. ಇದು ಮಾಡಿದ್ರೆ ನಿಮಗೆ ಕೂಲಿಂಗ್ ಸ್ಟಾರ್ಟ್ ಆಗುತ್ತೆ. ಇದು ಏರ್ ಏನಿದೆಲ್ಲ ಸರ್, ಇದು 15 ಫೀಟ್ವರೆಗೂ ಹೋಗುತ್ತೆ. ಅದೇ ರೀತಿಯಾಗಿ ನಿಮಗೆ ಇಲ್ಲಿ ಪಂಪಿಂಗ್ ಕೂಡ ಇರುತ್ತೆ ಇದು. ಸೊ ಇದನ್ನು ವಾಟರ್ ಪಂಪಿಂಗ್ ಮಾಡ್ಕೊಳ್ಳೋದು ನಿಮಗೆ. ಇದು ಫಸ್ಟ್ ಇಲ್ಲಿ ಸ್ವಿಮ್ ಥರ ಬರ್ತಾ ಇರುತ್ತೆ ವಾಟ್ರು. ನಿಮಗೆ ಯಾವ ಥರ ಬೇಕು ಇದನ್ನು 2 ಸೆಕೆಂಡಿಗೆ ಇಟ್ಬಿಟ್ರೆ ಸಾಕು, ಅದು ಚೆನ್ನಾಗಿ ಪಂಪಿಂಗ್ ಆಗ್ತಾ ಇರುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಈ ಪಂಪಿಂಗ್ ವಾಟರ್ ಆಗ್ತಾ ಇರೋದು, ಇದ್ರ ಮೇಲ್ಗಡೆವರೆಗೂ ಬರುತ್ತೆ ಪಂಪಿಂಗ್ ಆಗಿ ನೀರು. ಸೊ ಇದನ್ನು ನಿಮಗೆ ಕೂಲಾಗಿ ಇಡುತ್ತೆ. ಸೊ ಅದೇ ರೀತಿಯಾಗಿ ಇನ್ನೊಂದು ಸ್ವಲ್ಪ ಸ್ಪೀಡಾಗಿ ಇಟ್ಟರು ಕೂಡ ಇನ್ನೂ ಸ್ಪೀಡಾಗಿ ಪಂಪಿಂಗ್ ಆಗ್ತಾ ಇರುತ್ತೆ ಈ ನೀರನ್ನ. ಇದು ನೀವು ಅದೇ ರೀತಿಯಾಗಿ ಇಲ್ಲಿ ಸ್ಟಾರ್ಟ್ ಮಾಡಿದ್ರೆ ಸಾಕು. ಇದು ಒಂದು ಸಾರಿ ಸ್ಟಾರ್ಟ್ ಮಾಡಿದ್ರೆ ಸ್ವಲ್ಪ ಸ್ಪೀಡು, ಇನ್ನೊಂದು ಸಾರಿ ಸ್ಟಾರ್ಟ್ ಮಾಡಿದ್ರೆ ಸ್ವಲ್ಪ ಮೀಡಿಯಮ್ ಸ್ಪೀಡ್ ಇರುತ್ತೆ. ಇದು ಬಂದ್ಬಿಟ್ಟು ಫುಲ್ ಹೈ ಸರ್ ಇದು. ಸೊ ಈ ಥರ ಇರುತ್ತೆ, ಎಲ್ಲಿಗೆ ಬೇಕಾದ್ರೆ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು ಇದು.
ಎಷ್ಟು ಡಿಸ್ಟೆನ್ಸ್ ಇದಾಗುತ್ತೆ?
ಸರ್, ಡಿಸ್ಟೆನ್ಸ್ ಒಂದು 15 ಫೀಟ್ ಡಿಸ್ಟೆನ್ಸ್ವರೆಗೂ ಬರುತ್ತೆ. ಇದು ಒಂದು ರೂಮಿಗೆ ಪರ್ಫೆಕ್ಟ್ ಆಗಿ ಬರುತ್ತೆ ಇದು. ಸರ್, ಇವಾಗ ಫ್ಯಾನ್ ಗಾಳಿ ಎಲ್ಲ ತಗೊತಾ ಇರ್ತೀವಿ, ಫ್ಯಾನ್ ಗಾಳಿ ಸ್ವಲ್ಪ ಹೊತ್ತು ತಣ್ಣಗೆ ಬಂದು ಆಮೇಲೆ ಇಡೀ ರಾತ್ರಿ ಎಲ್ಲ ನಮ್ಗೆ ಬಿಸಿ ಗಾಳಿ ಸಿಗ್ತಾ ಇರುತ್ತೆ. ಸೊ ಅಂಥವ್ರಿಗೆಲ್ಲ ಈ ಕೂಲರ್ ಯೂಸ್ ಮಾಡೋದ್ರಿಂದ ಅವ್ರಿಗೆ ತಣ್ಣನ್ ಗಾಳಿ, ಒಳ್ಳೆ ಸುಖವಾದ ನಿದ್ದೆ ಕೂಡ ಬರುತ್ತೆ ಸ್ನೇಹಿತರೆ. ಇದು ಈ ಬೇಸಿಗೆನಲ್ಲಿ ಅಂತೂ ಇದು ಎಲ್ರಿಗೂ ಬೇಕಾಗುವಂಥ, ಎಲ್ಲ ಪ್ರತಿಯೊಂದು ಮನೆಗೆ ಬೇಕಾಗುವಂಥ ಕೂಲರ್ ಸರ್ ಇದು. ಇದು ಬಂದ್ಬಿಟ್ಟು ಬ್ಲೋವರ್ ಕೂಲರ್ ಆಗಿರೋದ್ರಿಂದ ನಿಮಗೆ ಯಾವುದೇ ಕಾರಣಕ್ಕೂ ಬಿಸಿ ಗಾಳಿ ಅಂತೂ ಇದರಲ್ಲಿ ಸಿಗೋದೇ ಇಲ್ಲ. ಎನಿ ಟೈಮ್ ನಿಮಗೆ ತಣ್ಣನ್ ಗಾಳಿ ಸಿಗ್ತಾ ಇರುತ್ತೆ ಸ್ನೇಹಿತರೆ. ಇದನ್ನ ಇಲ್ಲಿ ಆನ್ ಮಾಡಿದ ಕೂಡಲೇ ಇಲ್ಲಿ ನಾವು ಇದು ಒಳಗಡೆ ಏನಿದೆ ಅಲ್ವಾ, ಇದು ಆಟೋಮೆಟಿಕ್ ಸ್ವಿಮ್ಮಿಂಗ್ ಆಗ್ತಾ ಇರುತ್ತೆ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ನಮ್ಮದು ಫ್ಯಾನ್ ರೊಟೇಟ್ ಆಗುತ್ತಲ್ಲ ಆ ಥರ ಒಳಗಡೆ ಇದು. ಬಟ್ ಇದೇನು ಮ್ಯಾನ್ಯುವಲಿ ನಾವು ಮೇಲೆ ಕೆಳಗಡೆ ಇದನ್ನ ಮ್ಯಾನ್ಯುವಲಿ ಮಾಡ್ಕೋಬೇಕಾಗತ್ತೆ. ಇದು ಒಂದ್ಸಾರಿ ಕೆಳಗಡೆ ಮಾಡಿದ್ರೆ ಕೆಳಗಡೆ ಇರುತ್ತೆ, ಸೆಂಟ್ರಲ್ ಅಂದರೆ ಸೆಂಟ್ರಲ್, ಮೇಲಂದರೆ ಮೇಲ್ಗಡೆ. ಅಂದರೆ ಇದ್ರದ್ದು ಏರ್ದು ಫ್ಲೋ ಎಲ್ಲ ಮೇಲೆ ಬರುತ್ತೆ. ಈ ಥರ ಕೆಳಗಡೆ ಮಾಡೋದ್ರಿಂದ ಕೆಳಗಡೆ ಬರ್ತಾ ಇರುತ್ತೆ ಇದು. ಇದ್ರ ಪ್ರೈಸು ಕೂಡ ಕೇವಲ 2700 ರೂಪಾಯಿ ಸ್ನೇಹಿತರೆ. ಇದು ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇದೆ. ಹಾಗೂ ಅವ್ರು ಫುಲ್ ಪೇಮೆಂಟ್ ಮಾಡಿದ್ರು ಕೂಡ ನಾವು ಅವ್ರ ಮನೆಗೆ ಕಳಿಸ್ಕೊಡ್ತಾ ಇದೀವಿ ಸ್ನೇಹಿತರೆ. ಇದು 1 ವರ್ಷ ವ್ಯಾರಂಟಿ ಮುಖಾಂತರ ಬರ್ತಾ ಇದೆ ಸರ್ ಈ ಕೂಲರು. ಇದು ಬಂದ್ಬಿಟ್ಟು ಎಲ್ಲಿಗೆ ಬೇಕಾದರೂ ಕ್ಯಾರಿ ಮಾಡ್ಬೋದು. ಒಂದು 5ರಿಂದ 6 ಕೆಜಿ ಕೂಲರ್ ಇರುತ್ತೆ, ಆರಾಮಾಗಿ ಒಂದು ಕಡೆ ತೊಗೊಂಡು ಹೋಗ್ಬೋದು ಈ ಕೂಲರ್ನ. ಮತ್ತು ಇದು like circulate as a fresh air like a boss, ಅಂದರೆ ಇವ್ರನ್ನ ಫ್ರೆಶ್ ಏರ್ನ ಲೈಕ್ ಎ ಬಾಸ್ ಥರ ಅವ್ರ ಮನೆ ತುಂಬ ಇದನ್ನು ಫ್ರೆಶ್ ಏರ್ ಬಿಟ್ಕೋಬೋದು ಸ್ನೇಹಿತರೆ ಇದು.